ತಗೊಂಡು ದ್ರಾಕ್ಷಿ ಹುರ್ಕೊಳ್ಳಿ. ಗೋಡಂಬಿನೂ ಅದೇ ರೀತಿ ಲೈಟ್ ಆಗಿದೆ. ಇದನ್ನ ನೋಡಿ ಈ ರೀತಿ ಮತ್ತು ರುಚಿಯಾದ gasagase payasa ready. Hello friends, welcome to Nandhagokulam channel. ಈ ದಿನ ನಾನು ರುಚಿಯಾದ ಮತ್ತು ಸಿಹಿಯಾದ gasagase payasa ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಪಾಯಸ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಪಾಯಸಕ್ಕೆ ಬೇಕಾಗಿರುವಂತಹ ಐಟಮ್ಸ್ ಏನು ಅಂತ ತೋರಿಸ್ತೀನಿ. ಶಾವಿಗೆ ಕಾಲು ಕೆ ಜಿ ಶಾವಿಗೆ ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಐವತ್ತು ಗ್ರಾಮ್ ದ್ರಾಕ್ಷಿ ಗೋಡಂಬಿ, ನೂರು ಗ್ರಾಮ್ ತುಪ್ಪ, ಇಪ್ಪತ್ತೈದು ಗ್ರಾಮ್ gasagase, ಕಾಲು ಕೆ ಜಿ ಬೆಲ್ಲ. ಈ ಸಿಹಿ ಜಾಸ್ತಿ ಬೇಕು ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ತೊಗೋಬೋದು. ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಚಿಪ್ಪು ಹಸಿ ಕೊಬ್ಬರಿ. ಈ ಹಸಿ ಕೊಬ್ಬರಿನ ಆಗ್ತಾನೆ ತೆಂಗಿನಕಾಯಿ ಹೊಡೆದು ತಗೊಂಡ್ರೆ ಪಾಯಸ ತುಂಬ ರುಚಿಯಾಗಿ ಬರುತ್ತೆ. ಅಲ್ಲಿ ತಗೊಂಡು ಅದರಲ್ಲಿ ಗಸಗಸೆನ ತುಂಬ ಲೋ ಫ್ಲೇಮ್ ಇಟ್ಕೋಬೇಕು, ಇಲ್ಲ ಅಂದರೆ gasagase ಸೀದ್ಬಿಡುತ್ತೆ. ಸೀದ್ಬಿಟ್ರೆ ಪಾಯಸ ಮತ್ತೆ ನಿಮಗೆ ಚೆನ್ನಾಗಿ ಅನಿಸಲ್ಲ. ಲೋ ಫ್ಲೇಮಲ್ಲಿ ಲೈಟಾಗಿ ಸುಮ್ಮನೆ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು. ಈ ರೀತಿ ಹುರಿಬೇಕು. ಲೈಟಾಗಿ ಹುರ್ಕೊಂಡ್ರೆ ಸಾಕು. ಒಂದು ಮೂರು ನಾಲ್ಕು ನಿಮಿಷದ ಕಾಲ ಹುರಿಬೇಕಷ್ಟೆ. ಈಗ gasagase ಹುರಿದಿದ್ದಾಯಿತು. ಇದನ್ನು ಒಂದು ಪ್ಲೇಟಲ್ಲಿ ತಗೊಳ್ಳಿ. ಇದೇ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಕ್ಕಾಗುತ್ತೆ. ಈ ತುಪ್ಪ ಸ್ವಲ್ಪ ಕಾಯಲಿ. ಇರು ಇರು ಹೇಳ್ತೀನಿ. ತುಪ್ಪ ಕಾದಿದ್ದಾದಮೇಲೆ ಈ ಥರ ದ್ರಾಕ್ಷಿ ಹುರ್ಕೊಳ್ಳಿ.
ನೀವು ಮನೇಲಿ ಮಾಡಿರೋ ತುಪ್ಪ ಹಾಕ್ಕೊಂಡ್ರೆ ತುಂಬ taste ಆಗಿರುತ್ತೆ. ಇಲ್ಲ ಯಾವುದಾದ್ರೂ ಒಳ್ಳೆ ಬ್ರ್ಯಾಂಡ್ ತುಪ್ಪ ಆದರೂ ಯೂಸ್ ಮಾಡಿ. ನಾನು ಇದರಲ್ಲಿ ಕೊಡಚಾದ್ರಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಹುರಿದಿದ್ದಾದಮೇಲೆ ಇದನ್ನು ಒಂದು ಬೌಲಲ್ಲಿ ತಗೊಂಬಿಡಿ. ಇನ್ನು ಇದೇ ರೀತಿ ಈಗ ಗೋಡಂಬಿನೂ ಅದೇ ರೀತಿ ಲೈಟಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಗೋಡಂಬಿ ಹುರಿದಿದ್ದಾಗಿದೆ. ಇದನ್ನು ಮತ್ತೆ ಇನ್ನೊಂದು ಬೌಲ್ ತೆಗೆದಿಟ್ಕೊಳ್ಳಿ. ಈಗ ಶಾವಿಗೆ ಹುರ್ಕೊಳ್ಳೋಣ. ಇದಕ್ಕೆ ಒಂದು ದೊಡ್ಡ ಬಾಣಲಿ ಇಟ್ಕೊಳ್ಳೋಣ. ಆಗಲೇ ಹುರಿದಿರೋಂತಹ ಮಿಕ್ಕಿರುವಂತಹ ತುಪ್ಪನ ಇದಕ್ಕೆ ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋಣ. ಇದರಲ್ಲಿ ಶಾವಿಗೆನ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಪಾಯಸ. ಈ ತುಪ್ಪ ಕಾದಿದೆ, ಇದಕ್ಕೆ ಶಾವಿಗೆನ ಹಾಕೋತಾ ಇದ್ದೀನಿ. ಈ ಶಾವಿಗೆನ ತುಂಬ ಬ್ರೌನ್ ಕಲರ್ ಆಗಿ ಸೀದಿಸದೆ ಲೈಟಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೋತಾ ಇರಬೇಕು, ಇಲ್ಲ ಅಂದರೆ ಸೀದ್ ಬಿಡುತ್ತೆ. ಹಾಂ ನೋಡಿ, ಈಗ ಶಾವಿಗೆ ಹುರಿದಿರೋದು ಪೂರ್ತಿಯಾಗಿದೆ. ಇಲ್ಲಿ ನೋಡಿ, ಈಗ ಕರೆ ಇದು ಕಲರ್ ಚೇಂಜ್ ಆಗಿದೆ. ಈ ರೀತಿ ಆದರೆ ಸಾಕು, ತುಂಬ ಕಲರ್ ಬರೋ ಅವಶ್ಯಕತೆ ಇಲ್ಲ. ನೋಡಿ, ಗೊತ್ತಾಗುತ್ತೆ ನಿಮಗೆ. ಈ ರೀತಿ ಒಂದು ಮಿಕ್ಸಿ ಜಾರ್ನ ತಗೋಬೇಕು. ಇದಕ್ಕೆ ಆಗಲೇ ಹುರಿದಿಟ್ಕೊಂಡಿದ್ದೀವಲ್ಲ ಆ gasagase ಹಾಕ್ಕೊಂಡು ಮತ್ತು ಏಲಕ್ಕಿ ಬಿಡಿಸಿಟ್ಕೊಂಡಿರುವಂತಹ ಏಲಕ್ಕಿ ಹಾಕಿಬಿಟ್ಟು ಒಂದು ರೌಂಡು ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಪುಡಿ ಆದಮೇಲೆ ಇದಕ್ಕೆ ಹಸಿ ಕೊಬ್ಬರಿನೂ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಪಾಯಸ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯ ರುಚಿನೂ ಸಿಗುತ್ತೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ನಾನು ನೂರು ಗ್ರಾಮ್ ಹೆಸರುಬೇಳೆ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಚೆನ್ನಾಗಿ ನುಣ್ಣಗೆ ಬೇಯಿಸಿ ಈ ಥರ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಳ್ಳೋಣ. ಇದಕ್ಕೆ ನಾನು ಈ ಲೋಟದಲ್ಲಿ ಒಂದು ಲೋಟ ತುಂಬ ಶಾವಿಗೆ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಮೂರು ಲೋಟ ನೀರನ್ನು ಹಾಕ್ಕೋತಾ ಇದ್ದೀನಿ. ಪಾಯಸಕ್ಕೆ ಮೂರು ಲೋಟ ನೀರು ಹಾಕ್ಕೊಳ್ಳೋಣ.
ಈ ನೀರು ಕಾಯಬೇಕು. ಚೆನ್ನಾಗಿ ಕಾದಿದ್ದಾದಮೇಲೆ ಶಾವಿಗೆನ ಹಾಕ್ಕೊಳ್ಳೋಣ. ನೋಡಿ, ಈಗ ನೀರು ಕಾದಿದೆ. ನೀರು ಈ ಥರ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಶಾವಿಗೆ ಹಾಕೋಣ. ಈ ರೀತಿ ಚೆನ್ನಾಗಿ ಶಾವಿಗೆ ಕಾದಿದ್ದಾದಮೇಲೆ ಶಾವಿಗೆ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬೇಯಲಿ, ಜಾಸ್ತಿ ಹೊತ್ತೇನು ಬೇಯೋದೇನು ಬೇಡ. ಎರಡು ನಿಮಿಷ ಬೆಂದರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಯಾಕೆಂದರೆ ತುಪ್ಪದಲ್ಲಿ ಹುರಿದಿದ್ದೀವಲ್ಲ, ಕೆಂಪಗೆ ಹುರ್ಕೊಂಡಿರೋದ್ರಿಂದ ಬೇಗ ಬೇಯುತ್ತೆ. ಒಂದು ಎರಡು ಮೂರು ನಿಮಿಷ ಒಂದು ಲೋ ಫ್ಲೇಮಲ್ಲಿ ಈ ಪ್ಲೇಟ್ನ ಮುಚ್ಚಿಡೋಣ. ಈ ರೀತಿ ಮುಚ್ಚಿಡೋಣ. ಈಗ ನೋಡಿ, ಶಾವಿಗೆ ಬೆಂದಿದೆ, ಎರಡು ನಿಮಿಷ ಆಗಿದೆ. ಶಾವಿಗೆ ಈ ರೀತಿ ಬೆಂದ ಮೇಲೆ ನಾವು ಆಗಲೇ ಬೇಯಿಸಿಟ್ಕೊಂಡಿದ್ದೀವಲ್ಲ ಈ ಹೆಸರುಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ಈ ಹೆಸರುಬೇಳೆ ಜಾಸ್ತಿ ಹೊತ್ತು ಬೇಯೋ ಅವಶ್ಯಕತೆ ಇಲ್ಲ, ಏಕೆಂದರೆ ನಾವು ಆಲ್ರೆಡಿ ನುಣ್ಣಗೆ ಬೇಯಿಸ್ಕೊಂಡ್ಬಿಟ್ಟಿದ್ದೀವಿ. ಇದಕ್ಕೆ ಮತ್ತೆ ಕೊಬ್ಬರಿ gasagase ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಬಿಡೋಣ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬಟ್ಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ನೀಟಾಗಿ ಇದು ಮಾಡಿಕೊಂಡು ಈ ಬಾಣಲೆಗೆ ಹಾಕ್ಕೊಳ್ಳೋಣ. ಹಾಕೊ ಇದನ್ನು ಈಗ ಒಂದೆರಡು ಮೂರು ನಿಮಿಷ ಕುದಿಯೋಕೆ ಬಿಡೋಣ. ಬಟ್ಟೆಗಳು ನೋಡಿ, ಈ ರೀತಿ ಕುದೀತಾ ಇದೆ. ಈಗ ಈ ರೀತಿ ಕುದೀತಾ ಇರುವಾಗ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಹಾಕಿ ಚೆನ್ನಾಗಿ ಒಂದ್ಸತಿ ಒಳ್ಳೆ ಮಿಕ್ಸ್ ಕೊಡೋಣ. ಈ ಬೆಲ್ಲ ಕರಗೋವರೆಗೂ ಸ್ವಲ್ಪ ಹೊತ್ತು, ಒಂದು ನಿಮಿಷ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಒಂದು ನಿಮಿಷ ಪ್ಲೇಟ್ನ ಮುಚ್ಚಿಟ್ಕೊಳ್ಳೋಣ. ಒಂದು ನಿಮಿಷ ಆಯಿತು. ಈಗ ಬೆಲ್ಲ ಕರಗಿದೆ ನೋಡಿ. ಈ ರೀತಿ ಬೆಲ್ಲ ಕರಗಿದ್ದಾದಮೇಲೆ ನಾವು ಆಗಲೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀವಲ್ಲ ಆ ಗೋಡಂಬಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗಾಗಲೇ gasagase ಪಾಯಸ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ತುಂಬ ರುಚಿಯಾಗಿರುತ್ತೆ ಈ gasagase ಪಾಯಸ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಹಬ್ಬದಲ್ಲಿ ವರಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ತುಂಬ ಶ್ರೇಷ್ಠವಾದ ಪಾಯಸ ಇದು. ಇದು ಪಾಯಸ ಮಾಡಿ ನೈವೇದ್ಯಕ್ಕಿಡಿ. ತುಪ್ಪ ಈ ತುಪ್ಪನ ಇದಕ್ಕೆ ಸೇರಿಸ್ಕೊಂಬಿಡೋಣ. ಕೊನೆಯಲ್ಲಿ ಸೇರಿಸ್ಕೊಂಡ್ರೆ ಈ ತುಪ್ಪ ಒಳ್ಳೆ ಗಮ್ ಅಂತ ತುಂಬ ರುಚಿಯಾಗಿ ಅನಿಸುತ್ತೆ. ನಿಮಗೆ ತುಪ್ಪ ಇಷ್ಟ ಆದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೋತಾ ಇದ್ದೀನಿ. ಈಗ ಒಂದು ಐದು ನಿಮಿಷ ಆರೋಗ್ಬಿಟ್ಟಿದ್ದೀನಿ.
ನೋಡಿ, ಈಗ ಯಾವ ರೀತಿ ಗಟ್ಟಿಯಾಗಿದೆ. ಇದನ್ನು ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಮತ್ತು ರುಚಿಯಾದ gasagase payasa ರೆಡಿ.